ಪ್ಲಂಬರ್ಸ್ಗೆ ವಾರ್ನಿಂಗ್ ಮಾಡ್ತಾಯಿದ್ದೀನಿ ನಾನು. Plumbers ಈ ಥರ ಮಾಡ್ತಿರೋದು ಮನೆ ಹಾಳಾಗ್ತದೆ, ಆ ರೀತಿ ಮಾಡೋಕ್ಕೆ ಬಿಡಲ್ಲ ಮೇಡಮ್.
ನೀಲಿ ನಕ್ಷೆ ಹಾಕೊಟ್ಟಿದ ತಕ್ಷಣ ಸುಮ್ಮನೆ ಇರಲ್ಲ, ಗೃಹ ಪ್ರವೇಶ ಆಗೋವರೆಗೂ ಅವ್ರಿಗೆ ಏನೇ ಏನೇ ಡೌಟ್ಸ್ ಇದ್ರೂ ನೀವು ಹೇಳ್ತೀರಾ.
ಅಲ್ಲಿರುವಂಥ ವಾಸ್ತುನ ಅದರ ಮೇಲೆ ಹೇಗೆ ಅವನ್ನು ಅಳವಡಿಸ್ಬೋದು, ಅದಾದ ನಂತರ ಅವ್ರನ್ನ ಚೌಕಟ್ಟು ಎಲ್ಲಿಡೋದು ಅನ್ನೋದನ್ನು ಮಾರ್ಕ್ ಮಾಡಿಕೊಡ್ತೀನಿ. ಅಡುಗೆ ಮನೇಲಿ ಸ್ಟವ್ ಎಲ್ಲಿಡೋದು, ಆ ಸ್ಟವ್ ಪಕ್ಕದಲ್ಲಿ ಮಿಕ್ಸಿನ ಎಲ್ಲಿಡೋದು, ರುಬ್ಬೋ ಕಲ್ಲು ಎಲ್ಲಿಡೋದು, ಫ್ರಿಜ್ಜನ್ನ ಯಾವ ದಿಕ್ಕಿಗೆ ಮುಖ ಮಾಡಿ ಇಡಬೇಕು, ಸ್ಟವ್ಗೆ ಚಿಮಣಿ ಎಲ್ಲಿಡ್ತಾನೆ, ಯಾಕೋನಿಗೋಸ್ಕರ ಬದುಕೋದು ಬೇಡ. ಅಲ್ಲಿರೊಂದು ಹೆಣ್ಣು ಆ ಅಮ್ಮ ಅಡುಗೆ ಮಾಡೋದ್ರಿಂದ ಆ ಮನೆಯಲ್ಲಿ ಮಕ್ಕಳಿಗೆ ವೃದ್ಧಿ ಆಗಬೇಕು, ಶಕ್ತಿ ಬರಬೇಕು. ಪ್ಲಂಬರ್ಸ್ಗೆ ವಾರ್ನಿಂಗ್ ಮಾಡ್ತಾಯಿದ್ದೀನಿ ನಾನು. ಯೋಜನೆಗಳು ಬರಬೇಕು. ಅದಾದ ನಂತರ ಶೌಚಾಲಯ ಯಾವ ದಿಕ್ಕಿಗೆ ಕಮೋಡ್ ಕೂರಿಸ್ಬೋದು, ಎಷ್ಟಗಲ ಜಾಗ ಇದೆ, ಅದಕ್ಕೆ ಯಾವ ರೀತಿ ಬಾಗಿಲು ತೆಗಿಬೇಕು, ಅಲ್ಲೇ ಸ್ನಾನದ ಕೋಣೆ ಹೇಗೆ ರಚನೆ ಮಾಡಬೇಕು, ಆ ಸ್ನಾನದ ಕೋಣೆಯ ನೀರು ಈ ಶೌಚದ ನೀರು ಹೇಗೆ ಹೋಗಬೇಕು. Plumbers ಏನು ಮಾಡ್ತಾರೆ, 4 ಇಂಚ್ ಪೈಪ್ ಹಾಕಿ ಸಗಣಿ ತಟ್ಟದಂಗೆ ತಟ್ಟಿ ಎಷ್ಟು ದಪ್ಪ ಮಾಡ್ತಾರೆ. ಮಾಡಿಕೂಡ್ದು, ಅದರಲ್ಲಿ ಕೋರ್ ಕಟ್ ಮಾಡಬೇಕು. ಮನೇನ ಬೆಡ್ರೂಮ್ನ ಡೌನ್ ಇರುತ್ತೆ, ಬಾತ್ರೂಮ್ ಹೈಟ್ ಮಾಡ್ತಾರೆ, ಇದು ತಪ್ಪು, ಮನೆ ಹಾಳಾಗ್ತದೆ. ಆ ರೀತಿ ಮಾಡೋಕ್ಕೆ ಬಿಡಲ್ಲ ಮೇಡಮ್ ನಾನು.
ಇಂಜಿನಿಯರ್ ಸ್ಕೆಚ್ಚೇ ಹಾಕಿರ್ತಾರೆ ಆ ರೀತಿ.
ಇಂಜಿನಿಯರ್ಸ್ ಬಗ್ಗೆ ನಾನು ಕಮೆಂಟ್ ಮಾಡ್ತಿಲ್ಲ, ಇಂಜಿನಿಯರ್ಸ್ ಗೊತ್ತಿರುತ್ತೆ ಅವ್ರು ಏನು ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿದೆ, ಅವ್ರ ಬಗ್ಗೆ ಕಮೆಂಟ್ಸ್ ಹೇಳಲ್ಲ. ಈಗ ನಾನು ಮೂಲತಃವಾಗಿ ಹೇಳ್ತಿರೋಂಥ ವಿಚಾರಗಳು, ಫೀಲ್ಡಲ್ಲಿ ಕೆಲಸ ಮಾಡುವಾಗ ಮಾಡದೇ ಇರೋದು, ಯಾಕಂದರೆ ಮನೆ ಮಾಲೀಕರಿಗೆ ಗೊತ್ತಿಲ್ಲ, ಮತ್ತು ಪ್ಲಂಬರ್ ಅದನ್ನು ಹೇಳಲ್ಲ ಅವನು.